So I would say lead role. This is the first time ನಾನು ಒಂದು ಡೈಲಾಗ್ ಇಲ್ಲದೆ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ.
ಓಕೆ.
ಸೊ ಈ ಫಿಲಮಲ್ಲಿ ಡೈಲಾಗ್ ಇಲ್ಲ ನನಗೆ. ಮಿಲನ ಅವ್ರು ನೋಡಿದ ತಕ್ಷಣ I was like, "Wow, she's so pretty."
ದುಡ್ಡಿಗೋಸ್ಕರ ಒಬ್ಳನ್ನ ಮದುವೆ ಆಗಿದ್ದೀನಿ, ಅದನ್ನ ಮುಚ್ಚಿಟ್ಟು ನಿನ್ನ ಮದುವೆ ಆಗಕ್ಕೆ ಬರ್ತೀನಿ ಅಂತ ಹೇಳ್ತೀಯಾ?
ನೋಡಿದ ತಕ್ಷಣ she was like, "Your eyes are very beautiful" ಅಂದರು. I was like, ನನ್ನ ಕಣ್ಣ, ನಿಮ್ಮ ಕಣ್ಣು ನೋಡಿದ್ರಾ ನೀವು? Because it's so beautiful ಅಂತ.
ಪ್ರತಿ ಕ್ಷಣವೂ ಕಣ್ಣುಗಳು ನಿನ್ನನ್ನೇ ಹುಡುಕುತ್ತಿವೆ ಮರುಕ್ಷಣಕ್ಕೆ.
There was a dubbing session.
Okay okay.
ಅಂದರೆ ಮೂಗಿಗೇನು ಡಬ್ಬಿಂಗ್ ಇರಲ್ಲ.
ಕನಸೆಲ್ಲವೂ ಕರಗುತ್ತಿದೆ ಕಣ್ಣ.
ಎಲ್ರಿಗೂ ನಮಸ್ಕಾರ. ನಮ್ಮ ಜೊತೆಗಿದ್ದಾರೆ Hritika Srinivas. ಇವರು Aaram Arvind Swamy ಚಿತ್ರದ ನಾಯಕ ನಟಿ. So welcome to the show. ನಮಸ್ತೆ ರಿತಿಕಾ.
ನಮಸ್ತೆ, ಹಾಯ್.
ಸೊ ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ.
ಎರಡನೇ ಸಿನಿಮಾ ನಿಮ್ಮದು, ಅಪರೂಪ ಅಂತ ಒಂದು ಸಿನಿಮಾ ಮಾಡಿದ್ರು ಅವರು. ಎರಡನೇ ಸಿನಿಮಾ Aaram Arvind Swamy. ಸೊ ಅನೀಶ್ ಜೊತೆಗೆ ಮಾಡಿರುವಂಥದ್ದು. ಸೊ ಆಮೇಲೆ ಇನ್ನೊಂದು ಅವ್ರ ಬಗ್ಗೆ ಹೇಳಬೇಕು ಅಂದರೆ ಅವ್ರ ಸಿನಿಮಾ ಬ್ಯಾಕ್ಗ್ರೌಂಡ್ ಇದೆ ಅಂತ ಹೇಳ್ಬೋದು. ಯಾಕಂದರೆ ಅವ್ರ ತಂದೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿದ್ದರು, ಫಿನಾನ್ಸ್ ಮಾಡಿದ್ದಾರೆ ಮತ್ತು ಅವರ ಅತ್ತೆ ನಮ್ಮ ವಿಷ್ಣುವರ್ಧನ್ ಅವ್ರ ಜೊತೆಗೆ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಕೂಡ ಮಾಡಿದ್ದಾರೆ.
ಹ್ಞೂ.
ಅವ್ರ ಹೆಸರು ಯಾಮಿನಿ ಅಂತ, ಸಾರಿ ಆಮಿನಿ ಅಂತ.
ಆಮಿನಿ ಅಂತ.
Okay, that's nice.
S.
So cinema background ಇಂದನೇ ಬಂದಿರುವಂಥದ್ದು ಹಾಗೆ ನೋಡಿದರೆ ನೀವು. ಸೊ ಹೀಗಾಗಿ ಸಿನಿಮಾ ಮಾಡಬೇಕು ಅಂತ ಒಂದು ಇತ್ತ?
ಇತ್ತು ಅದು, <laughs> ಚಿಕ್ಕ ವಯಸ್ಸಿಂದಲೇ ಇತ್ತು ಅದು. ಸಿನಿಮಾ ಅಂದರೆ ಒಂದು ಪ್ಯಾಷನ್ ಥರ ಇತ್ತು. ಬಟ್ ಫುಲ್ ಫ್ಯಾಮ್ಲಿ ಸಪೋರ್ಟ್ ಮಾಡಿದ್ರು. ಸೊ ಅದರಿಂದ I didn't ಆ ಒಂದು struggle, I think my family was also a backup to me. So ಅದರಿಂದ ಅಷ್ಟೊಂದು ಕಷ್ಟ ಇರಲಿಲ್ಲ. ಬಟ್ ಕಷ್ಟ ಇದೆ obviously, but my family is very supportive.
Okay okay okay. So ಎರಡನೇ ಸಿನಿಮಾ ಇದು ಆರಾಮ್. ಏನು ಮಾಡ್ತಾಯಿದ್ದೀರಾ ಆರಾಮಲ್ಲಿ ನೀವು ಅರವಿಂದ್ ಸ್ವಾಮಿ ಜೊತೆಗೆ?
<laughs> ಅರವಿಂದ್ ಸ್ವಾಮಿ ಜೊತೆಗೆ ನೀವು ಥಿಯೇಟ್ರಲ್ಲಿ ಹೋಗಿ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ.
ಓಕೆ.
ಬಟ್ ಇದು ಟ್ರಯಾಂಗಲ್ ಲವ್ ಸ್ಟೋರಿ ಅಂತೂ ಇಲ್ಲ.
ಹ್ಞೂ ಹ್ಞೂ.
It's different ಆದ ಒಂದು ಸ್ಟೋರಿ.
ಓಕೆ.
ಸೊ I think ನಮ್ಮ ಡೈರೆಕ್ಟರ್ ಅಭಿಷೇಕ್ ಸರ್ ಅವರು ತುಂಬಾ ಒಂದು ವಿಭಿನ್ನವಾದ ಒಂದು ಕಥೆಯನ್ನು
ಹ್ಞೂ ಹ್ಞೂ
ಡೈರೆಕ್ಟ್ ಮಾಡಿದ್ದಾರೆ. So I think this story is very different, plus ಆಡಿಯನ್ಸ್ಗೂ ಅದು ತುಂಬ ಕನೆಕ್ಟ್ ಆಗುತ್ತೆ, but in an emotional way.
ಹ್ಞೂ ಹ್ಞೂ ಹ್ಞೂ. Okay.
Plus Entertainment ಇದೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ.
It's not just emotional ಅಂದರೆ ಫುಲ್ ಎಮೋಷ್ನಲ್ ಅಲ್ಲ.
ಗೊತ್ತಾಯಿತು. ಹ್ಞೂ.
ಸೊ ಅದರಿಂದ it is also entertainment.
Okay, ನಿಮ್ಮ ರೋಲ್ ಏನು? What do you play?
ನನ್ನ ರೋಲಾ?
ಹ್ಞೂ
So I would say lead role, but ಒಂದು ಡಿಫ್ರೆಂಟ್ ಆದ ಒಂದು ಲೀಡ್ ರೋಲ್ ಇದು.
ಹ್ಞೂ. Okay.
This is the first time ನಾನು ಒಂದು ಡೈಲಾಗ್ ಇಲ್ಲದೆ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ.
ಓಕೆ.
ಸೊ ಈ ಫಿಲಮಲ್ಲಿ ಡೈಲಾಗ್ ಇಲ್ಲ ನನಗೆ.
ಓಕೆ, ಮೂಗಿನ ನೀವು?
ಮೂಗಿ.
ಓಕೆ.
<laughs> ಸೊ ಹೌದು,
ಓಕೆ. Aaram Arvind Swamy ಕಷ್ಟ ಕೊಡೋಕೆ ಏನು ಬೇಕೆಲ್ಲ ಇದೆ ಹಾಗಾದ್ರೆ ಈ ಸಿನಿಮಾದಲ್ಲಿ.
ಕಷ್ಟನ ಆ್ಯಕ್ಚುಲಿ ನಾನು ಕಷ್ಟ ಕೊಡಲ್ಲ, ಆ ಸಿಚುವೇಶನ್ಸ್ ಕಷ್ಟ ಕೊಡುತ್ತೆ ಅಷ್ಟೇ.
ಗೊತ್ತಾಯ್ತು. ಓಕೆ. ಹ್ಞೂ ಹ್ಞೂ ಹ್ಞೂ. ಸೊ ಓ, ಹಾಗಾದ್ರೆ it must be challenging. ಹೆಂಗಿತ್ತು ಇದು? ಹ್ಞೂ
Challenging more than acting wise ಈ ಮೂಗಿ ಕ್ಯಾರೆಕ್ಟರ್ಗಿಂತ ಆ್ಯಕ್ಚುಲಿ ಒಂದು ಕಾಲು ಸರಿ ಇರಲ್ಲ ಕ್ಯಾರೆಕ್ಟರ್ಗೆ.
ಹ್ಞೂ. ಓಕೆ.
ಸೊ ಅದೇ ತುಂಬ ಕಷ್ಟ ಅನ್ನಿಸ್ತು, because ಅದಕ್ಕೆ ಒಂದು ಸ್ಟಿಕ್ ಇತ್ತು, like with that I had to walk.
ಹ್ಞೂ. Okay.
ಸ್ವಲ್ಪ ಲೈಟಾಗಿ ಒಂದು ಲಿಂಪ್ ಬೇಕು ಅಂದರು.
ಹ್ಞೂ ಹ್ಞೂ
ಸೊ ಆ ಲಿಂಪ್ ತುಂಬ, it shouldn't be like it's taking over the full character, ಆ ಥರ ಇರಬಾರ್ದು, ಬಟ್ ಲೈಟಾಗಿ ಒಂದು ಲಿಂಪ್ ಇರಬೇಕು ಅಂದರು.
ಹ್ಞೂ ಹ್ಞೂ
ಸೊ ಅದಕ್ಕೆ ಪ್ರಾಕ್ಟೀಸ್ ಎಲ್ಲ ಮಾಡಿ ಮತ್ತು ರಿಹರ್ಸಲ್ಸ್ ಎಲ್ಲ ಮಾಡಿ ಆ ಸ್ಟಿಕ್ ಕೊಟ್ಟು ಕಳಿಸಿದ್ರು ಮನೆಗೆ.
ಹ್ಞೂ ಹ್ಞೂ
ಸೊ ಅಲ್ಲಿಂದ ವಿಡಿಯೋ ಶೂಟ್ ಮಾಡಿ we were like ಯಾ, ಅದಕ್ಕೆ ಮಾತ್ರ ಪ್ರಾಕ್ಟೀಸ್ ಸ್ವಲ್ಪ ಕಷ್ಟ ಇತ್ತು.
ಹ್ಞೂ.
But other than that, acting wise ಮೂಗಿ ಭಾಷೆ ಅಲ್ವಾ, ಸೊ ಅದರಿಂದ ಓನ್ಲಿ the I speaks ಅಂದರು.
<laughs> Okay okay okay. So ಅಂದರೆ ಭಾವನೆಗಳ ಮೂಲಕ ವ್ಯಕ್ತಪಡಿಸೋದು ಏನೋ ವಿದೌಟ್ ಲ್ಯಾಂಗ್ವೇಜ್.
ಹೌದು ಸರ್.
ಓಕೆ. ಅದರಲ್ಲಿ ಕಷ್ಟ, ಅದರಲ್ಲಿ ಅದು ಅಂದರೆ ಯಾವುದೋ ಸಿಚುವೇಷನಲ್ಲಿ ನಿಮ್ಗೆ ಏನು ಅನ್ನಿಸ್ತಾ ಆ ಥರ ಮಾತಿದ್ರೆ ಇಲ್ಲಿ ಮಾತಾಡ್ತಿದ್ದೆ ಇನ್ನೂ ಸ್ವಲ್ಪ ಹೇಳ್ಬಿಡ್ತೀನಿ ನಾನು.
ಇಲ್ಲ ಇಲ್ಲ, ನಮ್ಮ director sir made sure that ತುಂಬಾ ಈಸಿ ಇತ್ತು ಅಂತ.
ಹ್ಞೂ
Because ಅವ್ರಿಗೆ ಹೇಗಂದರೆ ತುಂಬ ಓವರ್ ಆ್ಯಕ್ಟಿಂಗ್ ಬೇಡ ಅಂದರು.
ಹ್ಞೂ ಹ್ಞೂ ಹ್ಞೂ.
So it's just very light acting, very subtle, settled, ಆ ಥರ ಒಂದು ಆ್ಯಕ್ಟಿಂಗ್ ಬೇಕು ಅಂದರು.
Subtle. ಹ್ಞೂ ಹ್ಞೂ.
ನಾನೇನಾದರೂ ಲೈಟಾಗಿ ಕಣ್ಣು ಹಿಂಗೆ ಬಿಡಿಸಿದ್ರೇನೋ, ಬೇಡ ಬೇಡ ಇನ್ನೂ ಕಡಿಮೆ ಮಾಡಿ ಅಂದರು. So I think that was a different role, but still ಕಷ್ಟ ಏನಿರಲಿಲ್ಲ.
Okay. ವಂಡರ್ಫುಲ್. ಸೊ Aaram Arvind Swamy ಅಂದರೆ ನಮ್ಮ ಅನೀಶ್ ಅವರು, ಅವ್ರ ಜರ್ನಿ ನಾನು ನೋಡ್ಕೊಂಬಂದಿದ್ದೀನಿ, ನೀವು ನೋಡಿರ್ತೀರಾ. So how was it with ಏನು being with him on screen?
Anish was very very, he is like very humble person, down to earth. <laughs> So ಅವರು ಆಲ್ರೆಡಿ ಅಷ್ಟು ಮೂವೀಸ್ ಮಾಡಿದ್ದಾರೆ.
ಹ್ಞೂ
ಪ್ಲಸ್ ನನ್ನ ಸ್ಕೂಲ್ ಫ್ರೆಂಡ್ಸ್ಗೆಲ್ಲ ಗೊತ್ತಿತ್ತು, ಲೈಕ್ ಅನೀಶ್ ಸರ್ ಅಂದರೆ is like very famous ಅಂತ, and his songs are all very famous.
ಹ್ಞೂ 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 ಹ್ಞೂ.
When I was in school they used to sing it.
Okay.
Yeah, so it was actually very he was actually very famous. But ನಾನು when I came and like saw him on set, like first time ನಾನು ರೆಕಗ್ನೈಸ್ ಮಾಡಿಲ್ಲ ಅವ್ರನ್ನ.
ಹ್ಞೂ ಹ್ಞೂ.
ಬಟ್ ಆಫ್ಟರ್ that ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ I went and talked, and that's when I came to know.
Okay.
And ಆಮೇಲೆ ಗೊತ್ತಾಯಿತು like he is very huge in the industry.
ಹ್ಞೂ ಹ್ಞೂ
But when I saw him in the set, ತುಂಬಾ ಒಂದು ಹಂಬಲ್ ಪರ್ಸನ್ ಆಗಿ and very supportive also.
ಹ್ಞೂ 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 ಹ್ಞೂ.
So ಆ ಥರ ಇದ್ದರು.
ಓಕೆ.
ಒಂದು ಆಲ್ರೆಡಿ he's famous ಅಂದರೆ ಒಂಥರ ಆಟಿಟ್ಯೂಡ್ ಏನೂ ಇಲ್ಲ.
ಹ್ಞೂ.
He is just very nice as a human being. He's a very good person.
Very nice. So but ಒಂದೇನೆಂದರೆ ನೀವು ಆ್ಯಕ್ಟ್ ಮಾಡುವಾಗ ನಿಮ್ಮ ನಿಮ್ಮ ಜೊತೆ ಕೆಲಸ ಆ್ಯಕ್ಟ್ ಮಾಡೋಂಥವ್ರದ್ದು ಸಪೋರ್ಟ್ ಅಥವಾ ಒಂದು ಕೆಮಿಸ್ಟ್ರಿ ತುಂಬ ಇಂಪಾರ್ಟೆಂಟ್ ಆಗುತ್ತಲ್ವ?
ಹ್ಞೂ, ಹೌದು.
ಸೊ ಆ ದೃಷ್ಟಿಯಿಂದ ಹೇಗಿತ್ತು
Chemistry with Anish, I think chemistry wise ಅಂದರೆ ಕೆಮಿಸ್ಟ್ರಿ is <laughs> ಇಲ್ಲ, ಇದೆ.
Anish? ಕೆಮಿಸ್ಟ್ರಿಗಿಲ್ವಾ ಅವಕಾಶ? ಕೆಮಿಸ್ಟ್ರಿ ಅಂದ್ರೆ ನಾನು
ಕೆಮಿಸ್ಟ್ರಿ ಅಂದರೆ ತುಂಬ ರೊಮ್ಯಾಂಟಿಕ್ ಇಲ್ಲ.
ಆ ಥರ ಏನಿಲ್ಲ. I am not telling that actually. ಹಾಂ.
Yeah, but movie wise, character wise ಅಂದರೆ I think chemistry wise he was very supportive.
ಹ್ಞೂ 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 ಹ್ಞೂ
So scene ಇದ್ರೂ he was very
ಹ್ಞೂ ಹ್ಞೂ
ಆ ಸೀನ್ ಬಗ್ಗೆ ಮಾತಾಡ್ತಿದ್ರು. And also like I used to feel like there wasn't any tension in between us.
ಹ್ಞೂ ಹ್ಞೂ ಹ್ಞೂ.
So friends ಜೊತೆ ಹೇಗೆ ಇರ್ತೀವೋ ಆ ಥರನೇ ಇತ್ತು. So I didn't feel any tension ಮುಂಚೆ.
okay. ಯಾರ ಜೊತೆ ಟೆನ್ಷನ್ ಇತ್ತು ಹಾಗಾದರೆ?
ಹಾಂ, ಟೆನ್ಷನಾ?
ಯಾರ ಜೊತೆ ಟೆನ್ಷನ್ ಇತ್ತು?
ಟೆನ್ಷನ್ ಯಾರ ಜೊತೆನೂ ಇರಲಿಲ್ಲ ಸೆಟ್ಟಲ್ಲಿ. So I didn't have any tension because ಎಲ್ಲರೂ ಒಂದು ಫ್ರೆಂಡ್ಲಿ ಆ್ಯಂಡ್ ಒಂದು ಫ್ಯಾಮ್ಲಿ ಥರನೇ ಇದ್ವಿ.
Okay
ಸೊ ಅದರಿಂದ ಒಂದು ಟೆನ್ಷನು ಇರಲಿಲ್ಲ.
okay, very nice. So ಇನ್ನೊಬ್ಬರು ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅಂದರೆ ಮಿಲನ ಅವರು.
ಎಸ್,
ಸೊ ಮಿಲನ ಅವ್ರ ಜೊತೆಗೆ ಇದೆಯಾ ನಿಮ್ಮದು ಸ್ಕ್ರೀನ್ ಶೇರ್ ಮಾಡ್ತೀರಾ ನೀವು?
ಇದೆ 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 ಇದೆ.
Okay okay. So how was that?
It was very nice. <laughs> ಅಂದರೆ ಒಂದು ಎಕ್ಸ್ಪೀರಿಯನ್ಸ್ ಆಗಿ ಹೇಳಬೇಕಂದ್ರೆ, I already seen her film Love Mocktail and all of that.
ಹ್ಞೂ
So ಅದರಿಂದ ಮಿಲನ ಅವ್ರು ನೋಡಿದ ತಕ್ಷಣ I was like, "Wow, she's so pretty."
ಹ್ಞೂ
So ಆಮೇಲೆ ಬಂದು ಮಾತಾಡಿದ್ರು and she was very sweet. ನೋಡಿದ ತಕ್ಷಣ she was like, "Your eyes are very beautiful" ಅಂದರು.
ಹ್ಞೂ
I was like, ನನ್ನ ಕಣ್ಣ, ನಿಮ್ಮ ಕಣ್ಣು ನೋಡಿದ್ರಾ ನೀವು? Because it's so beautiful ಅಂತ. She was very sweet. So ಒಂದು ಯೂಶಲಿ ಎಲ್ಲರೂ ಅನ್ಕೋತಾರೆ like if two heroines ಅದಾರ ಒಂಥರ ಇದಿರುತ್ತೆ ಅಂತ, ಬಟ್ ಕಾಂಪಿಟಿಷನ್ ಇರುತ್ತೆ ಅಂತ.
ಹ್ಞೂ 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 ಒಂಥರ ಅನ್ಟೋಲ್ಡ್ ಕಾಂಪಿಟೇಷನು ಆ ಥರ. ಹಾಂ.
ಬಟ್ ಆ ಥರ ಯಾವುದೂ ಇರಲಿಲ್ಲ.
Okay.
Plus I always felt her like she is this someone I look up to.
ಹ್ಞೂ ಹ್ಞೂ
So ಅವ್ರ ಜೊತೆ ಕೆಲಸ ಮಾಡುವಾಗ ಒಂದು it's like a star struck feeling ಇರುತ್ತಲ್ಲ, ಸೊ ಆ ಥರ ಇತ್ತು.
ಹ್ಞೂ ಹ್ಞೂ ಹ್ಞೂ. ವಂಡರ್ಫುಲ್. ನೀವು ಸಿನಿಮಾ ನೋಡಿದಾಗ ಏನು ಅನ್ನಿಸ್ತು? ಈಗ ಆ್ಯಕ್ಟಿಂಗ್ ಎಲ್ಲ ಮಾಡಿ ಎಲ್ಲ ಮುಗಿದ ಮೇಲೆ you watch the ಮೂವಿನೋ?
ಹ್ಞೂ.
So
No, I haven't watched the full film, <laughs> but ನನ್ನ ಸೀನ್ಸ್ ನೋಡಿದ್ದೀನಿ because there was a dubbing session.
ಹೌದಾ? Okay okay. ಹ್ಞೂ ಹ್ಞೂ. Okay okay.
ಅಂದರೆ ಮೂಗಿಗೇನು ಡಬ್ಬಿಂಗ್ ಇರಲ್ಲ,
ಹೌದಲ್ವಾ? ಮತ್ತೆ ಹೆಂಗೆ ಮಾಡಿದ್ರಿ?
ಬಟ್ ಇಲ್ಲ,
ನೋಡಿ, ನನಗೂ ಅದು ಗಮನಕ್ಕೆ ಬರಲಿಲ್ಲ.
ಬಟ್ ಮೂಗಿ character, but there is few ಆ ಒಂದು ಬೀಳುವಾಗ ಒಂದು ಎಮೋಷನ್ಸ್ sounds.
ಓ, ಸೌಂಡ್. ಸೊ ಹಂಗಾರೆ ಶಾರ್ಟೆಸ್ಟ್ Dubbing ನಿಮ್ಮದು.
Yeah, very short. <laughs> So I think there was ಅವಾಗ ನೋಡಿದ್ದೆ ನಾನು.
ಹ್ಞೂ
So it was very emotionally connecting to the audience.
ಹ್ಞೂ ಹ್ಞೂ ಹ್ಞೂ
And ನಮ್ಮ ಪ್ರೊಡ್ಯೂಸರ್, ನಮ್ಮ, I mean, Prashant Reddy sir call ಮಾಡಿ ಹೇಳಿದ್ರು. ಲೈಕ್ ಅವರು ಫಸ್ಟ್ ಕಾಪಿ ನೋಡಿದ್ರು ಅವಾಗ ಅವತ್ತು, and he called me and he was like, ತುಂಬ ಚೆನ್ನಾಗಿ ಬಂದಿದೆ and you have done such a good job ಅಂದರು. ಅದು ಕೇಳಿದ ತಕ್ಷಣ I was like, "Wow, thank you so much," because ಅವರು ಒಂದೇ ಮಾತು ಹೇಳಿದ್ರು, ನಿನ್ನ ಕೆರೆಕ್ಟರ್ ನೋಡುವಾಗ ನನ್ನ ಕಣ್ಣಲ್ಲಿ ನೀರು ಬಂದ್ಬಿಡ್ತು, ಆ ಥರ ಫುಲ್ ಎಮೋಷ್ನಲ್ ಆಗಿ ಹೇಳಿದ್ರು. So I was like, okay, ನನ್ನ ಕ್ಯಾರೆಕ್ಟರ್ ಚೆನ್ನಾಗಿ ಬಂದಿದೆ. ಸೊ <laughs> ಹೌದು.
ನಾನು ಚೆನ್ನಾಗಿ ಮಾಡಿದ್ದೀನಿ ಅಂತ ನಿಮ್ಗೆ ಅನ್ನಿಸ್ತು. Okay, nice nice. So Hritika, cinema ಅಂತಂದು ಬಂದಾಗ ಕನ್ನಡ ಸಿನಿಮಾ ಇಂಡಸ್ಟ್ರಿನಲ್ಲಿ ಸುಮಾರು ಜನ ಹೀರೋಯಿನ್ಗಳು ಬರ್ತಿರ್ತಾರೆ, ಒಳ್ಳೆ ಸಿನಿಮಾಗಳು ಮಾಡ್ತಾರೆ, ಕೆಲವರು ಉಳಿತಾರೆ, ಕೆಲವರು ಉಳಿಯಲ್ಲ, ಈ ಥರದ್ದು ಆಗ್ತಾನೆ ಇರುತ್ತೆ. ಸೊ ನಿಮ್ಮ ಕನಸು ಏನಿದೆ as far as Kannada industry is concerned? Kannada industry ಅಂತ ನಾನು ಕೇಳಂಗಿಲ್ಲ, ಯಾಕಂದ್ರೆ ನೀವು ಬೇರೆ ಭಾಷೆನಲ್ಲಿ ಮಾಡಿದ್ದೀರಾ ಅಲ್ವಾ?
ಹೌದು, ಮಾಡ್ತಾ ಇದ್ದೀನಿ.
ನೀವು ಯಾವುದೇ ಭಾಷೆಯಲ್ಲಿ ಮಾಡಿದ್ದೀರಿ?
ಸೊ ನಾನು ತೆಲುಗುನಲ್ಲಿ ಮಾಡ್ತಾ ಇದ್ದೀನಿ ಆ್ಯಂಡ್ ಆಲ್ರೆಡಿ ಒಂದು ಫಿಲ್ಮ್ ರಿಲೀಸ್ ಆಗಿದೆ ತೆಲುಗುನಲ್ಲಿ.
ಹ್ಞೂ ಹ್ಞೂ ಯಾವುದು?
ಸೊ ಈಗ ಸೌಂಡ್ ಪಾರ್ಟಿ ಅಂತ, it's on ಆಹಾ OTTಯಲ್ಲಿ ರಿಲೀಸ್ ಆಗಿದೆ.
ಹ್ಞೂ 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 ಹ್ಞೂ
So I think when it comes to Kannada industry, I feel the industry ಚೆನ್ನಾಗಿದೆ actually industry, but the thing is that stories, audience ಹೋಗಿ ಥಿಯೇಟ್ರಲ್ಲಿ ನೋಡಬೇಕು ಆ ಸ್ಟೋರೀಸ್ನ.
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ. ಹ್ಞೂ
ಸ್ಟೋರೀಸು ಡಿಫ್ರೆಂಟಾಗಿ ಬರ್ತಿದೆ, ಬಟ್ ಆಡಿಯನ್ಸ್ಗೆ ಅದು ರೀಚ್ ಆಗ್ತಿಲ್ಲ.
ಎಕ್ಸಾಕ್ಟ್ಲಿ.
ಸೊ OTTಯಲ್ಲಿ ಬಂದ ಮೇಲೆ ನೋಡ್ತಿದ್ದಾರೆ and they are like supporting it after it comes to the OTT, which is of no use.
S S. ಹ್ಞೂ
So I mean, not no use, but it helps, but it isn't as helpful as ಅವರು ಥಿಯೇಟ್ರಲ್ಲಿ ಹೋಗಿ ನೋಡಿದ್ರೆ ಅದು ಎಷ್ಟು ಹೆಲ್ಪ್ಫುಲ್ ಆಗುತ್ತೋ ಅಷ್ಟು ಹೆಲ್ಪ್ಫುಲ್ ಇಲ್ಲ OTTಯಲ್ಲಿ.
ಹ್ಞೂ ಹ್ಞೂ ವಾಚಿಂಗ್. Correct correct.
So ಅದರಿಂದ I think Kannada industry is actually good, but it's just that we need audience also to support it.
ಹ್ಞೂ yeah, of course, of course. ನಿಮ್ಮ what is your dream about your career? ಯಾವ ಥರ ಸಿನಿಮಾಗಳು ಮಾಡ್ಬೇಕಂತ ಇದೆ? ಯಾರು ನಿಮಗೆ ಒಂಥರ ರೋಲ್ ಮಾಡೆಲ್ ಅಂತ ಕೇಳಲ್ಲ ನಾನು, ಯಾರು ಇನ್ಸ್ಪಿರೇಷನ್ ನಿಮಗೆ ಆ ಥರ?
ಡ್ರೀಮ್ ಅಂದರೆ I would say I'm already living the dream, but I ಅಂದರೆ
Okay, dreaming, living a role kind of thing.
Role, dream role ಅಂದರೆ ಆಬ್ವಿಯಸ್ಲಿ I want to, ಒಂದು ರೋಲ್ ಅಂತ ಇಲ್ಲ ನನಗೆ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ರೋಲ್ಸ್ ಮಾಡಬೇಕು ಅಂತ ಆಸೆ.
ಹ್ಞೂ ಹ್ಞೂ ಹ್ಞೂ
ಸೊ I think ಈ ಫಿಲಮಲ್ಲಿ ಆರಾಮ್ ಅರವಿಂದ್ ಸ್ವಾಮಿಯಲ್ಲಿ I've done a different versatile ಒಂದು ರೋಲ್ ಮಾಡಿದ್ದೀನಿ.
ಹ್ಞೂ ಹ್ಞೂ
And my other upcoming films I am doing like totally different roles.
Okay okay.
So there's a striking contrast between the roles I am doing.
ಹ್ಞೂ
So ನನ್ನ ಡ್ರೀಮ್ ಏನಂದರೆ ಒಂದು ವರ್ಸಟೈಲ್ ಆ್ಯಕ್ಟರ್ ಅಂತ ಪ್ರೂವ್ ಮಾಡಬೇಕು. ಸೊ <laughs> ಆ ಥರ ಒಂದು ಡ್ರೀಮ್ ಇದೆ.
Wonderful Hritika, all the best ನಿಮಗೆ, ಒಳ್ಳೇದಾಗಲಿ. and
Thank you sir, thank you.
ನಮ್ಮ ಆರಾಮ್ ಅರವಿಂದ್ ಸ್ವಾಮಿ ಒಳ್ಳೆ ಸಿನಿಮಾ ಆಗಿ ಹೊರಗಡೆ ಬರುತ್ತೆ ಮತ್ತು ಜನ ಅಪ್ರಿಷಿಯೇಟ್ ಮಾಡ್ತಾರೆ ಅಂತ ನಾನು ಅನ್ಕೋತೀನಿ. ಸೊ ಆಲ್ the best ನಿಮಗೆ. ಆಡಿಯನ್ಸ್ಗೆ ಏನಾದರೂ ಹೇಳ್ತೀರಾ? You want to say something?
So cinema Aaram Arvind Swamy 22nd release ಆಗ್ತಿದೆ. So it's a very good family entertainer. So ನೀವೆಲ್ಲರೂ ಹೋಗಿ ಥಿಯೇಟ್ರಲ್ಲಿ ನೋಡಿ ಆ್ಯಂಡ್ ಖಂಡಿತ ಎಂಜಾಯ್ ಮಾಡ್ತೀರಾ. So please go watch it in theatres on 22nd.
All the best ನಿಮಗೆ.
Thank you sir.
So this is Hritika Srinivas for you about Aaram Arvind Swamy. 22ನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ, ನವೆಂಬರ್ 22ನೇ ತಾರೀಕಿಗೆ ನೋಡಿ ಮತ್ತು ಚೆನ್ನಾಗಿದೆ ಅಂತ ಅನಿಸಿದರೆ ಖಂಡಿತ ಅದನ್ನು ಶೇರ್ ಮಾಡಿ. Thank you.